ವಿದ್ಯಾಗಮ ನಿರಂತರ ಕಲಿಕಾ ಕಾರ್ಯಕ್ರಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಲ್ಲಹಳ್ಳಿ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಮೂರನೇ ತರಗತಿ ಕನ್ನಡ, ಎರಡನೇ ಮೈಲಿಗಲ್ಲು ಲಗೋರಿ ಆಟ ಭಾಗ ನಾಲ್ಕು. ಮೆಟ್ಟಿಲು ಸಂಖ್ಯೆ ಇಪ್ಪತ್ತಾರರಲ್ಲಿ ಅಭ್ಯಾಸ ಪುಸ್ತಕ ಚಿತ್ರ ನೋಡಿ ಹೆಸರಿಸು ಅಂತ ಹೇಳ್ಬಿಟ್ಟು ಚಿತ್ರವನ್ನು ನೋಡಿಬಿಟ್ಟು ಹುಡುಗ ಕೆಲಸ ಮಾಡಲು ಸಹಾಯವಾಗುವಂತೆ ಐದು ಸೂಚನೆಗಳನ್ನು ಇಲ್ಲಿ ಬರಿಬೇಕು. ಒಂದು ಮಾದರಿ ಇದೆ, ಮರದ ನೆರಳಿನಲ್ಲಿ ನಿಲ್ಲು ಅಂತ ಹೇಳ್ಬಿಟ್ಟು. ಈಗ ನಾನು ಕೆಲವೊಂದು ಉದಾಹರಣೆಯಾಗಿ ಸೂಚನೆಗಳನ್ನು ಇಲ್ಲಿ ಹೇಳ್ತೀನಿ, ನೀವು ಬೇರೆ ಸೂಚನೆಗಳನ್ನೇ ಬರಿಬೇಕಿಲ್ಲಿ. ರಸ್ತೆಯಲ್ಲಿ ಆಟವಾಡಬೇಡ. ನಾನು ಆ ಮಗುಗೆ, ಆ ಹುಡುಗನಿಗೆ ಸೂಚನೆಗಳನ್ನು ಹೇಳ್ತಾ ಇದ್ದೀನಿ. ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗು, ಸಾಲಿನಲ್ಲಿ ನಿಲ್ಲು, ಶಾಲಾ ಆವರಣದ ಸ್ವಚ್ಛತೆ ಕಾಪಾಡು, ನೀರಿನಲ್ಲಿ ಆಟವಾಡಬೇಡ. ಮುಂದಿನ ಮೆಟ್ಟಿಲು ಇಪ್ಪತ್ತೇಳನೇ ಮೆಟ್ಟಿಲು, ಇದು ಸಹ ಅಭ್ಯಾಸ ಪುಸ್ತಕ, ಅರ್ಥ ಮಾಡಿಕೊಂಡು ಬರೆ. ಹತ್ತೊಂಬತ್ತರಲ್ಲಿದೆ. ಇಲ್ಲಿ ಕೆಲವೊಂದು ಸೂಚನೆಗಳಿದ್ದಾವೆ. ಆ ಸೂಚನೆಗಳನ್ನು ಅನುಸರಿಸಿಬಿಟ್ಟು ಇದು ಕೆಳಗಡೆ ಇರ್ತಾ ಇರ್ತಕ್ಕಂಥ ಚೌಕದಲ್ಲಿ ಬರಿತಾ ಹೋಗಬೇಕು. ಒಂದೊಂದಾಗಿ ಸೂಚನೆಯನ್ನು ಅನುಸರಿಸ್ತಾ ಹೋಗೋಣ ನಾವು. ಒಂದನೇ ಸೂಚನೆ ಏನಿದೆ? ಒಂದು ಬಳೆಯ ಅಳತೆಯಷ್ಟು ವೃತ್ತವನ್ನು ಖಾಲಿ ಮನೆಯಲ್ಲಿ ಬರೆ. ಒಂದು ಖಾಲಿ ಮನೆ ಇದೆಯಲ್ಲ, ಅದರಲ್ಲಿ ಏನು ಮಾಡಬೇಕು? ಒಂದು ಬಳೆಯ ಅಳತೆಯಷ್ಟು ವೃತ್ತವನ್ನು ಹಾಕಬೇಕು. ಎರಡನೇ ಸೂಚನೆ ಏನಿದೆ? ಆ ವೃತ್ತಕ್ಕೆ ತಾಗಿದಂತೆ ಎಡಭಾಗದಲ್ಲಿ ಒಂದು ರು ನಾಣ್ಯದ ಅಳತೆಯಷ್ಟು ಚಿಕ್ಕ ವೃತ್ತವನ್ನು ಬರೆ. ಒಂದು ರೂಪಾಯಿ ನಾಣ್ಯದ ಅಳತೆಯಷ್ಟೊಂದು ಚಿಕ್ಕ ವೃತ್ತವನ್ನು ಎಡಭಾಗದಲ್ಲಿ ಬರಿಬೇಕು ಈ ರೀತಿ. ಮೂರನೇ ಸೂಚನೆ ಏನಿದೆ? ದೊಡ್ಡ ವೃತ್ತಕ್ಕೆ ತಾಗಿದಂತೆ ಬಲಭಾಗದ ಮಧ್ಯದಿಂದ ಕೆಳಕ್ಕೆ ಒಂದು ಪುಟ್ಟ ಗೆರೆ ಎಳೆ. ಇಲ್ಲಿಗೆ ದೊಡ್ಡ ವೃತ್ತಕ್ಕೆ ತಾಗಿದಂತೆ ಬಲಭಾಗದಲ್ಲಿ ಒಂದು ಪುಟ್ಟ ಗೆರೆ ಎಳಿಬೇಕು. ನೆಕ್ಸ್ಟ್, ದೊಡ್ಡ ವೃತ್ತಕ್ಕೆ ತಾಗಿದಂತೆ ತಳಭಾಗದಲ್ಲಿ ಮೇಲಿನಿಂದ ಕೆಳಗೆ ಚಿಕ್ಕದಾದ ನೇರವಾದ ಎರಡು ಗೆರೆಗಳನ್ನು ಹಾಕು. ಇಲ್ಲಿ ತಳಭಾಗದಲ್ಲಿ ಎರಡು ಎರಡು ಗೆರೆಗಳನ್ನು ಹಾಕು. ನೆಕ್ಸ್ಟ್ ಐದನೇದು ಸೂಚನೆ ಏನಿದೆ? ಚಿಕ್ಕ ವೃತ್ತದ ಮಧ್ಯದಲ್ಲಿ ಒಂದು ಚುಕ್ಕೆ ಇಡು. ಈ ಚಿಕ್ಕ ವೃತ್ತದ ಮಧ್ಯದಲ್ಲಿ ಒಂದು ಚುಕ್ಕೆಯನ್ನು ಇಡಬೇಕು. ಚಿಕ್ಕ ವೃತ್ತಕ್ಕೆ ಎಡಭಾಗಕ್ಕೆ ತಾಗಿದಂತೆ ಮೇಲಿನಿಂದ ಕೆಳಕ್ಕೆ ಆರನ್ನು ಬರೆಯುವಂತೆ ಬರೆ. ಇಲ್ಲಿ ಎಡಭಾಗಕ್ಕೆ ತಾಗಿದಂತೆ ಚಿಕ್ಕ ವೃತ್ತಕ್ಕೆ ಏನು ಮಾಡಬೇಕು? ಮೇಲಿನಿಂದ ಕೆಳಗೆ ಆರನ್ನು ಬರೀಬೇಕು.
ಈ ಚಿತ್ರವನ್ನು ಗಮನಿಸಿ ಹೆಸರನ್ನು ಬರೆ. ಇದು ಯಾವ ಚಿತ್ರ ಇರ್ಬೋದು ಹಾಗಾದರೆ? ಹಾಂ, ಆನೆ. ಈ ರೀತಿ ನಿಮ್ಮ ನೋಟ್ಬುಕ್ಕಲ್ಲಿ, ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಬರೀಬೇಕು, ಪುಟ ಸಂಖ್ಯೆ ಹತ್ತೊಂಬತ್ತರಲ್ಲಿ. ನೆಕ್ಸ್ಟ್ ಮೂವತ್ತೊಂದನೇ ಮೆಟ್ಟಿಲು ನನ್ನ ಸಾಧನೆ. ಈ ಪ್ರಶ್ನೆಗಳನ್ನು ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ, ಇದನ್ನು ನೋಡ್ಕೊಂಡ್ಬಿಟ್ಟು ಬರಿಬೇಕು. ಇದರಲ್ಲಿ ಆವರಣದಲ್ಲಿ ಸೂಕ್ತ ಪದದಿಂದ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಈ ಈ ಆವರಣದಲ್ಲಿ ಪದಗಳಿದ್ದಾವೆ, ಇದಕ್ಕೆ ಈ ಬಿಟ್ಟ ಸ್ಥಳಗಳಿಗೆ ಯಾವುದು ಸೂಕ್ತವಾದ ಪದ ಅಂತ ಹೇಳ್ಬಿಟ್ಟು ನೀವು ಆಯ್ಕೆ ಮಾಡಿಬಿಟ್ಟು ಬರಿಬೇಕು. ಇವನ್ನೆಲ್ಲ ನಾವು ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ದೀವಿ ಮಕ್ಕಳೇ. ಮತ್ತೊಂದು ಸರಿ ಗಮನಿಸ್ಬಿಟ್ಟು ಮತ್ತೊಂದು ಸತಿ ಆಲಿಸ್ಬಿಟ್ಟು ಬರಿತಾ ಹೋಗಿ. ಖಾಲಿ ಜಾಗದಲ್ಲಿ ಸೂಕ್ತ ವಿರುದ್ಧಾರ್ಥಕ ಪದ ಬರೆ. ಈ ಖಾಲಿ ಜಾಗ ಇದೆಯಲ್ಲ, ಇದಕ್ಕೆ ಈ ಮೊದಲಿನ ಸಾಲಿಗೆ ಎರಡನೇ ಸಾಲಿನ ಇಲ್ಲಿ ಬಿಟ್ಟ ಸ್ಥಳ ವಿರುದ್ಧಾರ್ಥಕವಾಗಿರುತ್ತೆ, ಅದನ್ನು ನೋಡಿ ಬರೀಬೇಕು. ಉದಾಹರಣೆಗೆ ಒಂದನೇದು, ಕಬಡ್ಡಿ ಆಟ ಡ್ಯಾಶ್ ಆಟವಾಗಿದೆ, ಹೊರಾಂಗಣ. ಚದುರಂಗ ಡ್ಯಾಶ್ ಆಟವಾಗಿದೆ, ಚದುರಂಗ ಅಂದರೆ ಚೆಸ್, ಅದು ಒಳಾಂಗಣ ಆಟವಾಗಿದೆ. ಎರಡನೇದು, ಚರ್ಚೆ ನಿಲ್ಲಲು ಶಿಕ್ಷಕರ ಡ್ಯಾಶ್ ಆಗಬೇಕಾಯಿತು, ಆಗಮನ ಆಗಬೇಕಾಯ್ತಲ್ವ. ಆಟ ಮುಗಿದ ಮೇಲೆ ಎಲ್ಲರ ನಿರ್ಗಮನವಾಯಿತು. ಇಲ್ಲಿ ಆಗಮನಕ್ಕೆ ನಿರ್ಗಮನ ವಿರುದ್ಧ ಪದ ಅಥವಾ. ಹೆಚ್ಚು ಸಲ ಕಲ್ಲನ್ನು ಉರುಳಿಸಿದವರು ಆಟದಲ್ಲಿ ಗೆದ್ದಂತೆ, ಚೆಂಡನ್ನು ತಾಗಿಸಿಕೊಂಡವರು ಸೋತಂತೆ. ಗೆದ್ದಂತೆ ಸೋತಂತೆ, ಗೆದ್ದಂತೆಗೆ ವಿರುದ್ಧ ಪದ ಸೋತಂತೆ ಅಲ್ವಾ. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆ. ಇವನ್ನ ಸ್ವಂತ ವಾಕ್ಯದಲ್ಲಿ ಬರೀಬೇಕು ಮಕ್ಕಳೇ. ನೆಕ್ಸ್ಟ್, ಈ ಪಾಲನೆಗಳಿಗೆ ಸೂಚನೆಗಳನ್ನು ಬರೆ. ಒಂದನೇದು, ಸರದಿ ಸಾಲನ್ನು ಅನುಸರಿಸುತ್ತೇನೆ. ಏನಿರ್ಬೋದು ಸೂಚನೆ ಹಾಗಾದರೆ ಇದಕ್ಕೆ? ಸರದಿ ಸಾಲನ್ನು ಅನುಸರಿಸು ಇರ್ಬೋದಲ್ವಾ. ತರಗತಿಯಲ್ಲಿ ಶಿಸ್ತಿನಿಂದ ಇರುತ್ತೇನೆ. ಸೂಚನೆ ಏನಿರ್ಬೋದು? ಇದು ಪಾಲನೆ. ಇದು ನೀವೇನು ಸೂಚನೆ ಹೇಳ್ಬೋದು ಇದಕ್ಕೆ? ತರಗತಿಯಲ್ಲಿ ಶಿಸ್ತಿನಿಂದ ಇರು. ಚೆಂಡನ್ನು ಎಸೆಯುತ್ತೇನೆ. ಇದಕ್ಕೇನು ಸೂಚನೆ ಕೊಡ್ಬೋದು? ಚೆಂಡನ್ನು ಎಸೆ. ಗಿಡಗಳಿಗೆ ನೀರನ್ನು ಹಾಕುತ್ತೇನೆ. ಸೂಚನೆ ಏನು ಬರ್ಬೋದು? ಗಿಡಗಳಿಗೆ ನೀರನ್ನು ಹಾಕು. ಶಾಲೆಗೆ ಸರಿಯಾದ ಸಮಯಕ್ಕೆ ಬರುತ್ತೇನೆ. ಇದಕ್ಕೇನು ಸೂಚನೆ ಹೇಳ್ತೀರಾ? ಶಾಲೆಗೆ ಸರಿಯಾದ ಸಮಯಕ್ಕೆ ಬಾ. ಇಲ್ಲಿ ವಿವರಣೆ ಇದ್ದಾವೆ, ಅದನ್ನು ಓದ್ಬಿಟ್ಟು ಮುಂದೆ.
ರವಿ ರಾಧಾಳಿಗೆ ಏನು ಸೂಚನೆಗಳನ್ನು ಹೇಳ್ದ ಅಂತ ಹೇಳ್ಬಿಟ್ಟು ಈ ಪುಟದಲ್ಲಿದೆ, ಅದನ್ನು ಬರಿಬೇಕು. ರಾಧಾಳಿಗೆ ಸೈಕಲ್ ಕಲಿಯುವ ಆಸೆ ಆಯಿತು. ಅಣ್ಣ ರವಿಯ ಬಳಿ ಬಳಿಗೆ ಹೋಗಿ ತನ್ನ ಆಸೆಯನ್ನು ಹೇಳಿದಳು. ರವಿ ಅವಳಿಗೆ ಸೈಕಲ್ ಕಲಿಸಲು ಒಪ್ಪಿದನು. ಮರುದಿನ ಸಂಜೆ ಸೈಕಲ್ನೊಂದಿಗೆ ಅವಳನ್ನು ಆಟದ ಬಯಲಿಗೆ ಕರೆದುಕೊಂಡು ಹೋದನು. ಜಾಗ್ರತೆಯಿಂದ ವೀಕ್ಷಿಸಲು ಹೇಳಿ ತಾನೇ ಸೈಕಲ್ಲಿನಲ್ಲಿ ಒಂದು ಸುತ್ತು ಹಾಕಿದನು. ರಾಧಾಳಿಗೆ ಸೈಕಲ್ ಹತ್ತುವ ಕಾತುರ. ಸೈಕಲ್ ಬಳಿಗೆ ಓಡಿದಳು. ರವಿ ಅವಳನ್ನು ತಡೆದು ತಾಳ್ಮೆ ಹೇಳಿದನು. ಈಗ ಸೈಕಲ್ ಕಲಿಬೇಕಾದ್ರೆ ಏನೇನು ಮಾಡಬೇಕು ಅಂತೇಳಿ ಸೂಚನೆ ಹೇಳ್ತಾನೆ ನೋಡ್ರಿ. ತಾಳ್ಮೆ ಹೇಳಿದನು. ಸೈಕಲ್ ಕಲಿಯುವಾಗ ಎಚ್ಚರಿಕೆ ವಹಿಸಬೇಕು. ಸೈಕಲ್ ತುಳಿಯುವಾಗ ನೇರವಾಗಿ ನೋಡಬೇಕು. ಯಾರಾದರೂ ಅಡ್ಡ ಬಂದರೆ ಬೆಲ್ ಬಾರಿಸಬೇಕು. ಎಡಕ್ಕೆ ಬಲಕ್ಕೆ ತಿರುಗುವಾಗ ಜಾಗ್ರತೆ ವಹಿಸಬೇಕು. ಇಳಿಯುವಾಗ ನಿಧಾನವಾಗಿ ಬ್ರೇಕು ಹಾಕಬೇಕು ಎಂದು ವಿವರಿಸಿದನು. ಈ ಮಾತುಗಳನ್ನು ರಾಧಾ ಗಮನವಿಟ್ಟು ಆಲಿಸಿ ಅನುಸರಿಸುವುದಾಗಿ ಮಾತು ಕೊಟ್ಟಳು. ರವಿಯು ಸಂತೋಷದಿಂದ ರಾಧಾಳಿಗೆ ಸೈಕಲ್ ಕಲಿಸಿದನು. ಕೆಲವೇ ದಿನಗಳಲ್ಲಿ ಸೈಕಲಿನಲ್ಲಿಯೇ ಶಾಲೆಗೆ ಹೋಗಲು ಪ್ರಾರಂಭಿಸಿದಳು. ಈ ಪುಟದಲ್ಲಿರ್ತಕ್ಕಂಥ ಸೂಚನೆಗಳನ್ನು ಗಮನಿಸಿದ್ರಲ್ವಾ, ಅವನು ರವಿ ಏನೇನು ಸೂಚನೆ ಕೊಟ್ಟ ಅಂತ ಹೇಳ್ಬಿಟ್ಟು ನ ಇಲ್ಲಿ ಪಟ್ಟಿ ಮಾಡಬೇಕು. ರವಿಯು ರಾಧಾಳಿಗೆ ನೀಡಿದ ಸೂಚನೆಗಳನ್ನು ಪಟ್ಟಿ ಮಾಡು ಅಂತ ಇದೆಯಲ್ಲ. ಸಂಖ್ಯೆ ಹದಿನೆಂಟರಲ್ಲಿರ್ತಕ್ಕಂಥ ಇಪ್ಪತ್ತಾರನೇ ಮೆಟ್ಟಿಲನ್ನು ಪೂರ್ಣಗೊಳಿಸಬೇಕು. ಅದೇ ಇಪ್ಪತ್ತೇಳನೇ ಮೆಟ್ಟಿಲಲ್ಲಿರ್ತಕ್ಕಂಥ ಈ ಸೂಚನೆಗಳಿದಾವಲ್ಲ, ಆ ಸೂಚನೆಗಳನ್ನು ಅನುಸರಿಸ್ಬಿಟ್ಟು ಇಲ್ಲಿ ಬರ್ತಕ್ಕಂಥ ಆಕೃತಿಯನ್ನು ಬರಿಬೇಕು. ನನ್ನ ಸಾಧನೆ ಮೆಟ್ಟಿಲು ಸಂಖ್ಯೆ ಮೂವತ್ತೊಂದು ನಾನು ನಿಮಗೆ ಕೊಡ್ತೀನಿ, ಅದರಲ್ಲಿ ಬರೆದ್ಬಿಟ್ಟು ನನಗೆ ಕೊಡಬೇಕು ವಾಪಸ್ಸು. ಧನ್ಯವಾದಗಳು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.